ಏನು ಏ ಮುದ್ಕಿ, ಏ ಮುದ್ಕಿ. ಏನ್ ಮಾಡ್ತಿದ್ದ ಒಳಗೆ?
ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಪಾತ್ರೆ ತಿಕ್ಕಿದ್ರೆ ಕೆಲಸ ಮುಗ್ದೋಯ್ತಾ? ಬಟ್ಟೆ ಇನ್ನೊಂದು ರಾಶಿ ಬಿದ್ದಿದ್ದಲೆ, ಆದ್ರೆ ಗಂಡ ಬರ್ತಾನೇನೆ?
ನೋಡವ್ವ, ನನಗ್ ಬೇಕಾದ ಕೆಲಸ ಕಚ್ಚು, ಬೇಕಾದಷ್ಟು ಬೈ, ಆದ್ರ ದೇವರಂತ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. ಮೂರ್ ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಾಗತೈತಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ, ಆಮೇಲೆ ಇಲ್ಲೇ ಹಿತ್ತಲ್ದಾಗ ಅರಬಿ ಒಕ್ಕೊಂಡು.
ಸಿಂಟ್ಯಾಕ್ಸ್ ನಲ್ಲಿ ನೀರ್ ಖಾಲಿ ಆಗೈತಿ. ಕರೆಂಟ್ ಬಿಲ್ ನಿನ್ನ ಗಂಡ ಕಟ್ಟಲ್ಲ, ದುಡಿಯೋದು ನನ್ನ ಗಂಡ ಒಬ್ರೇ. ಕುಂತು ತಿನ್ನೋರು ಮೂರ್ ಜನ ಇದೀವಿ, ಇಷ್ಟು ತಿಳಿಯಲನೆ ಮುದುಕಿ.
ಖರೆ ಐತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತೈತಿ, ಅವನಿಗೆ ತ್ರಾಸ ಆಗ್ಬಾರ್ದು. ನನಗ ತ್ರಾಸಾದ್ರೂ ಚಿಂತಿಲ್ಲ, ನಾ ಅರಬಿ ಒಕ್ಕೊಂಡ್ ಬರ್ತೇನವ, ಒಕ್ಕೊಂಡ್ ಬರ್ತೀನಿ.
ಹಳ್ಳಕ್ ಹೋಗಿ ಬಟ್ಟೆ ತೊಳ್ಕೊಂಡ್ ಬಾ.
ಯವ್ವ ಬೇ ಯವ್ವ, ಹೊಟ್ಟಿ ಬಾಳ ಹಸ್ಯಾಕತ್ತದ ಬೇ. ಒಂದ್ ಈಟ ಈಟ ಅನ್ನನ ಕವರ್ನ ಸುತ್ತ ಕೊಟ್ಟೆ ಅಂದ್ರು ಹಳ್ಳ ತಟ್ಟೆ ಕುಂತು ಊಟ ಮಾಡಿ ಅರ್ಬಿ.